ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ NAGU9 bhakthi SAMAACHAARA ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ money mantra ವಿಷಯದಲ್ಲಿ ನಿಮ್ಮ ಮುಂದೆ ಒಳ್ಳೆ ಒಳ್ಳೆ ಟಿಪ್ಸ್ನ ತಂದಿದ್ದೀನಿ. ಅದು ಶೇರ್ ಮಾಡೋಕ್ಕೆ ಮೊದಲು ನಮ್ಮ ಒಂದು ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 4 ಜನಕ್ಕೆ ಯೂಸ್ಫುಲ್ ಆದರೆ ನಮ್ಮ ಟಿಪ್ಸ್ನ ಶೇರ್ ಮಾಡಿ. ಯಾಕೆಂದರೆ ಒಳ್ಳೆ ಒಳ್ಳೆ ಕಾಮೆಂಟ್ಸ್ ಬರ್ತಿದೆ, ಅವರ ಒಂದು ಪ್ರಾಬ್ಲಮ್ಸ್ ಬಗ್ಗೆ ಹೇಳ್ಕೊತಿದ್ದಾರೆ, ಅದಕ್ಕೆ ಟಿಪ್ಸ್ ಹೇಳಿ ಅಂತ ಕೇಳ್ತಿದ್ದಾರೆ ವ್ಯೂವರ್ಸು. ಜೊತೆಗೆ ನೆಗೆಟಿವ್ ಕಾಮೆಂಟ್ಸು ಬರ್ತಿದೆ. ಸೊ ಈ ನೆಗೆಟಿವ್ ಕಾಮೆಂಟ್ಸ್ ಕೊಡೋರಿಗೆ ಈ ವಿಡಿಯೋ ಮುಖಾಂತರ ನಾನು ಒಂದು ಮಾತು ಹೇಳಬೇಕಂತಿದ್ದೀನಿ. ಸೊ ನನ್ನ ಒಂದು ಟಿಪ್ಸ್ ನಿಮಗೆ ಯೂಸ್ಫುಲ್ ಆದ್ರೇ ಫಾಲೋ ಮಾಡಿ, ಇಲ್ಲ ಅಂದರೆ ನೀವು ಫಾಲೋ ಮಾಡಲಿಕ್ಕೆ ಹೋಗಬೇಡಿ. ಕಮೆಂಟ್ ಮಾಡೋದ್ರಿಂದ ನಿಮ್ಮಲ್ಲಿರೋ ನೆಗೆಟಿವ್ನೆಸ್ ಅನ್ನೋದು ಆಚೆ ಬರ್ತಿದೆ, ಹೊರಗಡೆ ಬರ್ತಿದೆ. ನೀವು ನೆಗೆಟಿವ್ನ ಎಕ್ಸ್ಪ್ರೆಸ್ ಮಾಡೋದ್ರಿಂದ ನಿಮಗೆ ನೆಗೆಟಿವೇ ರಿಸಲ್ಟ್ ಸಿಗುತ್ತೆ. ಸೊ ಹಾಗಾಗಿ ನೆಗೆಟಿವ್ ಕಾಮೆಂಟ್ಸ್ ಮಾಡೋರ್ಗೂ ಇಲ್ಲಿ ನೆಗೆಟಿವಿಟಿ ಬರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಮ್ಮ ಕೈಯಲ್ಲಿ ಆದರೆ ಒಳ್ಳೇದು ಮಾಡೋಣ, 4 ಜನಕ್ಕೆ ಯೂಸ್ ಆಗುತ್ತಂದರೆ ಆ ವಿಡಿಯೋನ ಫಾರ್ವರ್ಡ್ ಮಾಡಿ ಅಷ್ಟೇ ಹೊರತು ಇದರಿಂದ ನಿಮಗೇನು ಲಾಭ, ನೀವು ಮಾಡಿದ್ದೀರಾ, ನೀವು ಪಡೀತಿದ್ದೀರಾ, ನಿಮಗೆ ಚೆನ್ನಾಗಿ ಗೇನ್ ಮಾಡಿದ್ದೀರಾ, ಇವೆಲ್ಲ ವರ್ಕ್ ಆಗುತ್ತಾ, ನೀವೆಲ್ಲಿಂದ ಬಂದಿದ್ದೀರಾ, ಇವೆಲ್ಲ ಬೇಕಾಗಿಲ್ಲ. ನಿಮಗೆ ಯೂಸ್ಫುಲ್ ಇದ್ದರೆ ಮಾತ್ರ ಆ ಮಾಹಿತಿನ ಗ್ಯಾದರ್ ಮಾಡ್ಕೊಳ್ಳಿ. ನನ್ನ ಒಂದು ವಿಡಿಯೋನೇ ಹೇಳ್ತಾ ಇಲ್ಲ ನಾನು, ಯಾವುದೇ ಒಂದು ವಿಡಿಯೋ ಆಗಲಿ ನಿಮಗೆ ಯೂಸ್ಫುಲ್ ಆಗುತ್ತೆ ಆ ಮಾಹಿತಿ ಅಂದರೆ ಫುಲ್ ಕೊನೆವರೆಗೂ ನೋಡಿ, ಮತ್ತೆ ಮತ್ತೆ ಬೇಕಿದ್ರೂ ನೋಡಿ, ಅವಗಾಹನೆ ಮಾಡ್ಕೊಳ್ಳಿ, ಅದನ್ನು ಫಾಲೋ ಮಾಡೋಕ್ಕೆ ಟ್ರೈ ಮಾಡಿ. ಇಲ್ಲ ನಿಮಗೆ ಬೇಕಾಗಿಲ್ವ, ಅವಶ್ಯಕತೆ ಇಲ್ವಾ, ಅಲ್ಲಿ ಕಾಮೆಂಟ್ ಮಾಡೋ ಅವಶ್ಯಕತೆನೂ ಇಲ್ಲ. ಯಾಕಂದರೆ ನಿಮ್ಗೆ ಅದು ಬೇಕಿಲ್ಲ, ಮತ್ತು ಯಾಕೆ ಅದ್ರ ಬಗ್ಗೆ ಚರ್ಚೆ ಮಾಡ್ತೀರಾ? ನಿಮಗೂ ಟೈಮ್ ವೇಸ್ಟು, ಜೊತೆಗೆ ನೆಗೆಟಿವ್ ಎನರ್ಜಿ ಅನ್ನೋದು ಗ್ಯಾದರ್ ಮಾಡ್ಕೊತೀರಾ ನೀವು. ಈ ಥರ ನೆಗೆಟಿವ್ ಸೆಂಟೆನ್ಸ್ನ ಕೊಡೋದ್ರಿಂದ ನಿಮ್ಮಲ್ಲಿ ನೆಗೆಟಿವಿಟಿ ಗ್ಯಾದರ್ ಮಾಡ್ಕೊತೀರಾ, ಅದು ನೀವು ಹೊರಗೆ ಕಳಿಸ್ತಿಲ್ಲ, ನೀವು ಬಾಯಲ್ಲಿ ಏನು ಬರುತ್ತೋ ಅದೇ ನಡೆಯುತ್ತೆ. ಸೊ ಹಾಗಾಗಿ ನೆಗೆಟಿವ್ ಅನ್ನೋದು ಆದಷ್ಟು ಕಡಿಮೆ ಮಾತಾಡೋಕ್ಕೆ ಟ್ರೈ ಮಾಡಿ. ಯಾರೊಂದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಮನಿ ವಿಷಯದಲ್ಲಿ ನಾವು ನೆಗೆಟಿವ್ನೆಸ್ನ ಅವಾಯ್ಡ್ ಮಾಡಬೇಕಾದಷ್ಟು. ಅದಕ್ಕೆ ನಾನು ಹೇಳ್ತಿದ್ದೀನಿ, ನನಗೆ ನೆಗೆಟಿವ್ ಆಗಿ ಕಾಮೆಂಟ್ ಮಾಡಿರೋರಿಗೆಲ್ಲರಿಗೂ ಸಹ thanks, ಎಲ್ಲರಿಗೂ thanks. ನೀವು ಯಾವ ಥರ ಆದರೂ ಕಾಮೆಂಟ್ ಮಾಡಿ, ನೆಗೆಟಿವ್ ಆಗಿ ಕಾಮೆಂಟ್ ಮಾಡಿರೋರ್ಗೂ thanks, positive ಆಗಿ ಕಾಮೆಂಟ್ ಮಾಡಿರೋರಿಗೆ ನಿಮ್ಮ ಒಂದು ಈ ಒಳ್ಳೆ ಒಳ್ಳೆ ಮಾಹಿತಿ ನಮಗೆ ಬೇಕು, ಇನ್ನೂ ಇತರೆ ಮಾಹಿತಿಗಳ ಬಗ್ಗೆ ಬೇಕು ಅಂತ ಕಾಮೆಂಟ್ ಮಾಡಿರೋರ್ಗೂ ತುಂಬ ತುಂಬ thanks. ಇಬ್ರಿಗೂ ಥ್ಯಾಂಕ್ಸೇ ಹೇಳ್ತಿದ್ದೀನಿ, ಯಾಕಂದರೆ ನನಗೆ ನೆಗೆಟಿವ್ನ ಗ್ಯಾದರ್ ಮಾಡ್ಕೊಳ್ಳೋದು ಇಷ್ಟ ಇಲ್ಲ. Okay, thank you. ಈಗ ವಿಷಯಕ್ಕೆ ಬರೋಣ. ಇವತ್ತಿನ ವಿಷಯ ಏನು ಅಂದರೆ money mantra ವಿಷಯದಲ್ಲಿ ಏನೊಂದು ಟಿಪ್ಸ್ನ ನಾನು ನಿಮ್ಮ ಮುಂದೆ ತಂದಿದ್ದೀನಿ ಅಂದರೆ, ಫಸ್ಟ್ ಆಫ್ ಆಲ್ ನಾವು ಯಾವುದೇ ಒಂದು ಕೆಲಸ ಮಾಡಬೇಕಂದ್ರೆ ಸ್ಟ್ರಾಂಗಾಗಿ ಬಿಲೀವ್ ಮಾಡಬೇಕು. ನೆಗೆಟಿವ್ ಫೇಸ್ ಮಾಡಿದ್ರೂ, ಸಣ್ಣ ಪುಟ್ಟ ಎಡವಟ್ಟುಗಳಾಗ್ತಾ ಇದ್ರೂ ನಾವು ಮಾಡೋ ಒಂದು ಕೆಲಸದಲ್ಲಿ ನಾವು ಸಕ್ಸಸ್ ಕಾಣಬೇಕು ಅಂದರೆ ನಾವು ಪಾಸಿಟಿವ್ ಮೈಂಡ್ಸೆಟ್ಟಾಗಿ ಇರಬೇಕು. ನಾನು ಫಸ್ಟಿಂದ ಅದನ್ನೇ ಹೇಳ್ತಾ ಬರ್ತಾ ಇದ್ದೀನಿ, ಮನಿ ವಿಷಯದಲ್ಲಿ ಅಷ್ಟೇ. ಈಗ ನಿಮ್ಮ ಇಷ್ಟಾರ್ಥಗಳಿಗೆ ಬರೋಣ. ಅಂದರೆ ನಾನು ಸುಮಾರು ವರ್ಷಗಳಿಂದ ಕಾಯ್ತಿದ್ದೀನಿ, ಈ ಒಂದು ವಿಶ್ ನನಗೆ ನೆರವೇರಲೇ ಇಲ್ಲ. ಇಷ್ಟು ಸುಮಾರು ಕಾಮೆಂಟ್ಸ್ ನಾನು ನೋಡಿದ್ದೀನಿ, ಎಲ್ಲರಿಗೂ ಈ ಒಂದು ಟಿಪ್ಪೇ ಆನ್ಸರ್ ಕೊಡುತ್ತೆ. ಸೊ ಹಾಗಾಗಿ ಕೇರ್ಫುಲ್ಲಾಗಿ ನೋಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈಗ ಏನು ಅಂದರೆ, ನಿಮ್ ತುಂಬ ಸಾಲ ಮಾಡ್ಕೊಂಡಿರ್ತೀರಾ, ಸಾಲ ತೀರ್ಸೋಕ್ಕೆ ಆಗ್ತಾ ಇಲ್ಲ, ಅದಕ್ಕೆ ದಾರಿಗಳು ಕಾಣಿಸ್ತಾ ಇಲ್ಲ. ಇಲ್ಲಿ ಸಾಲ ಮಾಡಿರೋರ್ಗೆ ಫಸ್ಟ್ ಪಾಯಿಂಟು. ಮತ್ತು ಸಾಲ ಕೊಟ್ಟಿರ್ತೀರ, ರಿಟರ್ನ್ ಬರ್ತಿಲ್ಲ, ಅವ್ರ ಹೆಸ್ರಾಗ್ಬೋದು, ಆಫೀಸ್ ಹೆಸ್ರಾಗ್ಬೋದು, ಎರಡು ಸೇರಿಸಿ ಆಗ್ಬೋದು. ಕೆಲವೊಂದು ಅಫಿರ್ಮೇಷನ್ಸ್ ಹೇಳಿದ್ದೀನಿ, ಕೆಲವೊಂದು ಮಂತ್ರ ಹೇಳಿದ್ದೀನಿ, ಕೆಲವೊಂದು ಸಣ್ಣ ಸಣ್ಣ ಪೂಜಾ ವಿಧಾನನೂ ಹೇಳಿದ್ದೀನಿ, ಅವನು ಫಾಲೋ ಮಾಡ್ಬೋದು. ನಿಮ್ಗೆ ಇನ್ನೂ ಒಳ್ಳೆ ರಿಸಲ್ಟ್ ಬೇಕು ಅಂದರೆ ಈಗ ನಾನು ಹೇಳ್ತಾ ಇರೋ ಟಿಪ್ನೂ ಸಹ ಫಾಲೋ ಮಾಡ್ಬೋದು. ಹಾಗಂತ ಇದಕ್ಕೆ ಮೊದಲೇ ಹೇಳಿರೋ ಟಿಪ್ಸ್ ಎಲ್ಲ ನಮಗೆ ರಿಸಲ್ಟ್ ಕೊಡಲ್ವಾ ಮೇಡಮ್ ಅಂದರೆ ಕೊಡುತ್ತೆ ಡೆಫಿನೆಟ್ಲಿ. ನೀವು ಯಾವುದನ್ನು ಕಂಪ್ಲೀಟಾಗಿ ನಂಬಿ ಮಾಡ್ತೀರೋ ಅದೆಲ್ಲ ನಿಮ್ಗೆ ಒಳ್ಳೆ ರಿಸಲ್ಟೇ ಕೊಡುತ್ತೆ. ನೀವು ನಂಬೋದ್ರಲ್ಲಿ ಡಿಪೆಂಡ್ ಆಗಿರುತ್ತೆ, ನೀವು ಯಾವ ಥರ ಅದನ್ನು ರಿಯಾಕ್ಟ್ ಮಾಡ್ಕೊತೀರಾ, ನೆಗೆಟಿವಾ ಪಾಸಿಟಿವಾ, ಆಗುತ್ತಾ ಇಲ್ವಾ, ಆಗುತ್ತಾ ಇಲ್ವಾ ಅನ್ನೋ 50-50 ಮೈಂಡ್ ಸೆಟ್ಟಲ್ಲಂತೂ ಮಾಡ್ಲಿಕ್ಕೆ ಹೋಗಬೇಡಿ ಅಂತ ನಾನು ಇದುವರೆಗೆ ಹೇಳಿದ್ದೀನಿ. ಸೊ ಎಲ್ಲ ಟಿಪ್ಸು ವರ್ಕ್ ಆಗುತ್ತೆ. ನಾನು ನಿಮಗೆ ಕೊಡ್ತಾ ಇರೋ ಟಿಪ್ಸ್ ಎಲ್ಲ ಒಳ್ಳೆ ಒಳ್ಳೆ ಟಿಪ್ಸ್. ಸೊ ಈಗ ಈ ಟಿಪ್ ಏನು ಅಂದರೆ, ಸಾಲ ಕೊಟ್ಟಿರೋರ್ಗೂ ಆಗುತ್ತೆ, ಅಂದರೆ ರಿಟರ್ನ್ ಪಡೆಯೋದಕ್ಕೆ, ಅಥವಾ ತಗೊಂಡಿರೋರು ತೀರ್ಸ್ಲಿಕ್ಕೂ ಆಗುತ್ತೆ. ಜೊತೆಗೆ ನಿಮ್ಮ ವಿಶ್ ಏನೇ ಇದ್ದರೂ, ಅದು ಒಂದು ವಿದ್ಯೆದ ಬಗ್ಗೆ ಆಗಿರ್ಬೋದು, ಜಾಬ್ ಬಗ್ಗೆ ಆಗಿರ್ಬೋದು, ಮನೆ ಬಗ್ಗೆ, ವಾಹನ ಇತ್ಯಾದಿ ನಿಮ್ಮ ಇಷ್ಟಾರ್ಥಗಳೇನಿದೆ, ಕೆಲವರಿಗೆ ಮದುವೆ ಆಗ್ತಾ ಇರಲ್ಲ, ಅಂಥದಕ್ಕೂ ಸಹ ಈ ಒಂದು ರೆಮಿಡಿ ಯೂಸ್ ಆಗುತ್ತೆ. ತುಂಬ ಸಿಂಪಲ್ ಇದು, ಡೈಲಿ ಮಾಡಬೇಕಾಗಿರೋದು. ಅಪ್ ಟು 43 ಡೇಸಲ್ಲಿವರೆಗೂ ಮಾಡಬೇಕು. ಅಷ್ಟರ ಒಳಗಡೆನೂ ನಿಮಗೆ ರಿಸಲ್ಟ್ ಸಿಗ್ಬೋದು, ಅದಾದಮೇಲೆನೂ ಬೇಕಿದ್ದರೂ ಸಿಗ್ಬೋದು. ಪ್ರತಿದಿನ ಮಾಡಬೇಕಾಗಿರುತ್ತೆ. ಮಧ್ಯದಲ್ಲಿ ಏನಾದ್ರು ತೊಂದರೆ ಆದರೆ 1 or 2 days 3 days ನೀವು ಸ್ಕಿಪ್ ಮಾಡಬಹುದು, ಯಾರೇ ಆಗಿರಬಹುದು ಸ್ಕಿಪ್ ಮಾಡ್ಬೋದು. ಇದು ಏನಿಲ್ಲ, ಒಂದು ಸಣ್ಣ ಮಂತ್ರ, ಅದನ್ನು ಚಾಂಟ್ ಮಾಡಬೇಕು. 108 ಬಾರಿ ಚಾಂಟ್ ಮಾಡಬೇಕು, ಪ್ರತಿದಿನ ಚಾಂಟ್ ಮಾಡಬೇಕು. ಅದು ನಾನು ಹೇಳ್ತೀನಿ. ಇಲ್ಲಿ ಸಮಸ್ಯೆಗಳು ಹೇಳ್ತಾ ಇದೀವಲ್ಲ, ಸುಮಾರು ನಮಗೆ ವ್ಯೂವರ್ಸ್ ಕಾಮೆಂಟ್ ಮಾಡಿರೋದೇನೆಂದರೆ, ಅವರು ಕೊಟ್ಟಿದ್ದಾರೆ ಹಣ, ಅದು ರಿಟರ್ನ್ ಪಡೆಯೋಕ್ಕಾಗ್ತಿಲ್ಲ, ಅವರು ಸ್ವಿಚ್ ಆಫ್ ಮಾಡಿಕೊಂಡೇ ಹೊಟ್ಟೋಗಿದ್ದಾರೆ, ನಾನು ಕಮ್ಯುನಿಕೇಟೇ ಇಲ್ಲ, ಅವ್ರ ಹತ್ರ ಹಣ ಹೇಗೆ ನಾನು ಪಡೆಯೋದು ಅಂದ್ರೂ ಈ ಮಂತ್ರ ಹೇಳ್ಕೊಳ್ಳಿ. ಅವರಾಗ ಅವರೇ ತಂದು ಕೊಡ್ತಾರೆ, ಅವರಾಗ ಅವರೇ ನಿಮ್ಮ ಕಾಂಟ್ಯಾಕ್ಟ್ಗೆ ಬರ್ತಾರೆ. ಇಲ್ಲಿ ಯಾವುದೂ ಮಾಟ ಮಂತ್ರ ಇಲ್ಲ, ಅಫಿರ್ಮೇಷನ್ಸ್ ಅಷ್ಟೇ. ಒಳ್ಳೆ ಮನಸ್ಸಿಂದ, ಪಾಸಿಟಿವ್ ಮೈಂಡ್ಸೆಟ್ಟಿಂದ, ಸಣ್ಣ ಒಂದು ಮಂತ್ರಗಳೊಂದೇ ಪೂಜಾ ವಿಧಾನದಿಂದ ಮಾಡ್ತಾ ಇರೋ ಒಂದು ನಮ್ಮ ಇಂಟೆನ್ಷನ್ ಅಷ್ಟೇ ಇದು. ಪಾಸಿಟಿವ್ನೆಸ್ ವ್ಯಕ್ತಪಡಿಸೋದ್ರಿಂದ ನಮಗೆ ಪಾಸಿಟಿವ್ ವೈಬ್ಸ್ ಅನ್ನೋದು ಗ್ರೋತ್ ಆಗುತ್ತೆ ನಮ್ಮ ಸುತ್ತಲೂ. ಸೊ ನಮಗೆ ರಿಸಲ್ಟು ಹಾಗೆ ಬರುತ್ತೆ. ಎಸ್ಪೆಷಲಿ ಸುಮಾರು ಜನ ಮನೆಯಿಂದನೇ ಸ್ಟ್ರಗಲ್ ಆಗ್ತಾ ಇರ್ತಾರೆ. ಇಷ್ಟು ಹಣ ಬೇಕು, ಇಷ್ಟು ಹಣ ಇದಕ್ಕೆ ನಾನು ಬೇಕು ಅಂದ್ಕೊಂಡಿದ್ದೀನಿ, ಅದು ಸಿಗ್ತಾ ಇಲ್ಲ. ಈ ಒಂದು ಕೆಲಸಕ್ಕೆ ಬಂಡವಾಳ ಹಾಕ್ಬೇಕು ಅಂದ್ಕೊಂಡಿದ್ದೀನಿ, ಅದು ಆಗ್ತಾ ಇಲ್ಲ, ಕೇಳ್ತಾ ಇರೋರು ಇಲ್ಲ ಅಂತಿದ್ದಾರೆ, ಆ ಟೈಮ್ಗೆ ನಮಗೆ ಯಾರೂ ಆಗಿಲ್ಲ ಅಂತ ಈ ಥರ ಜಾಸ್ತಿ ಡಿಮೋಟಿವೇಟ್ ಆಗ್ತಾ ಇರ್ತಾರೆ. ಅಂಥವರು ಸಹ ಈ ಒಂದು ಕೆಲಸವನ್ನು ಮಾಡಬಹುದು. ಸೊ ಈಗ ಲೇಟ್ ಮಾಡದೆ ಆ ಮಂತ್ರ ಏನು ಅನ್ನೋದು ಹೇಳ್ತೀನಿ. ಆ ಮಂತ್ರ ಹೇಳೋದಕ್ಕಿಂತ ಮೊದಲು ಒಂದು ಎರಡು ಮಾತು ಆ ಮಂತ್ರ ಯಾರ ಬಗ್ಗೆ, ಯಾಕೆ ಆತನು ಅಷ್ಟು ಸ್ಟ್ರಾಂಗ್ ಅನ್ನೋದನ್ನ ಹೇಳ್ಕೊತೀನಿ. ಇದಕ್ಕೆ ಮೊದಲೇ ನಿಮ್ಗೆಲ್ಲರಿಗೂ ಗೊತ್ತೇ ಇರ್ತದೆ. ಮತ್ತೆ ಒಂದ್ಸಲಿ ಬೇಕಾದ್ರೆ ಆ ಕಥೆನ ನೀವು ಓದ್ಕೋಬಹುದು, ಫುಲ್ಲು ಇನ್ಫಾರ್ಮೇಷನ್ನ ಗ್ಯಾದರ್ ಮಾಡ್ಕೋಬೋದು ನೀವು. ಇದು ಕಾರ್ತವೀರ್ಯಾರ್ಜುನಾಯ ಅಂದರೆ ಕಾರ್ತವೀರ್ಯಾರ್ಜುನ ಬಗ್ಗೆ ಈ ಒಂದು ಮಾಹಿತಿ ಹೇಳ್ತಾ ಇದ್ದೀನಿ. ಒಂದು 2 ಲೈನ್ಸಲ್ಲ ಅಷ್ಟೇ, ನಾನು ಫುಲ್ಲು ಹೇಳೋಕ್ಕೆ ಇಷ್ಟಪಡಲ್ಲ. ಯಾಕಂದರೆ ನಮಗಿಲ್ಲಿ ಬೇಕಾಗಿರೋದು ಮಂತ್ರ ಅದನ್ನು ಎಷ್ಟು ದಿನ ಪಠನೆ ಮಾಡಬೇಕು, ಯಾವ ಒಂದು ವಿಶಸ್ಗೋಸ್ಕರ ನಾವಿಲ್ಲಿ ಮಾಡಬೇಕು ಅನ್ನೋದನ್ನು ಶಾರ್ಟಾಗಿ ಹೇಳ್ತೀನಿ. ಲೆಂತಿಯಾಗಿ ನೀವು ಅದನ್ನ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ನೀವು ಹುಡುಕಿ ಓದಿ. ಯಾಕಂದರೆ ನಾನು ಇದು ಮಾಡ್ತಾ ಬಂದಿದ್ದೀನಿ, ನನಗೆ ಗೊತ್ತಿಲ್ದಿರನೇ ಈ ಒಂದು ವಿಧಾನ ನಾನು ಫಾಲೋ ಮಾಡಿದ್ದೀನಿ. ಮತ್ತು ಅದ್ರ ಬಗ್ಗೆ ಫುಲ್ಲು ಡೀಟೇಲಾಗಿ ನೋಡಿದಾಗ ನನಗೆ ಶಾಕ್ ಆಯಿತು. ಓಕೆ, ನಮ್ಮ ವಿಶ್ ಅನ್ನೋದು ಇಷ್ಟು ಈಸಿಯಾಗಿ ನೆರವೇರ್ಲಿಕ್ಕೆ ಇದು ಒಂದು ಕಾರಣನಾ ಅಂತ ನನಗೆ ಅನಿಸ್ತು. ಓಕೆ, ಈ ಒಂದು ನನಗೆ ನಮ್ಮ ಹಿರಿಯರೊಬ್ಬರು ಹೇಳಿದರು, ಈ ಮಂತ್ರ ಮಾಡೋದ್ರಿಂದ ನಿಮ್ಮ ಹೋಗಿರೋ ಕಳ್ಕೊಂಡಿರೋ ಒಂದು ವಸ್ತು ಆಗ್ಬೋದು, ಆಸ್ತಿ ಆಗ್ಬೋದು, ಹಣ ಆಗಿರ್ಬೋದು, ಕಳೆದೋಗಿರೋವು ಬೇಕು ಅಂದಿರೋವು ನಮ್ಮ ಇಷ್ಟಾರ್ಥಗಳನ್ನ ಈಡೇರಿಸ್ಕೊಳ್ಳೋದಕ್ಕೂ ಈ ಮಂತ್ರ ಯೂಸ್ ಆಗುತ್ತೆ. ಸೊ ಆತನ ಏನು ಮಾಡಿದ್ದಾನೆ ಈ ಕಾರ್ತವೀರ್ಯಾರ್ಜುನ, ಈತನ ಮಂತ್ರ ಯಾಕೆ ಹೇಳ್ಕೊಬೇಕು, ಈತನ ಯಾಕೆ ಅಷ್ಟು ಸ್ಟ್ರಾಂಗ್ ಅನ್ನೋದು ಹೇಳ್ತೀನಿ. ಆತನು ಒಂದು ಶಾಪಗ್ರಸ್ತನಾಗಿ ಕೈಗಳಿಲ್ದಿರ ಹುಟ್ಟಿರ್ತಾನೆ. ಈತನು ಬಂದು ಮಾಹಿಷಿಪುರ, ಅದೇ ಮಾಹಿಷಿಪುರ ಇದೆಯಲ್ಲ, ಆತನಿಗೆ ಆ ಒಂದು ಪುರಕ್ಕೆ ಈತನು ರಾಜ. ಓಕೆ, ಸೊ ಈತನು ಒಂದು ಶಾಪಗ್ರಸ್ತರಾಗಿ ಕೈಗಳಿಲ್ದಿರ ಹುಟ್ಟಿರ್ತಾರೆ. ಆತನು ದತ್ತಾತ್ರೇಯನ ಅತಿಯಾದ ಭಕ್ತ, ಅಂದರೆ ದತ್ತಾತ್ರೇಯ ದೇವ್ರನ್ನ ತುಂಬ ಇಷ್ಟಪಟ್ಟು ತುಂಬ ಭಕ್ತಿನ ವ್ಯಕ್ತಪಡಿಸಿ ಆತನಿಂದ ಒಂದು ಇದು ಪಡೆದಿರ್ತಾರೆ. ಏನು ಆತನು ಒಂದು ವರನ ಪಡೆದಿರ್ತಾರೆ. ಎಂಥದ್ದು ಅಂದರೆ ಎಲ್ಲರಿಗಿನ ಸ್ಟ್ರಾಂಗ್ ಇರ್ತಾನೆ, ಆತನ ಮೈಂಡು ಅಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ. ಯಾವುದೇ ಒಂದು ವಿದ್ಯೆ ಕಲಿಯೋದ್ರಲ್ಲಿ, ವ್ಯಕ್ತಪಡಿಸೋದ್ರಲ್ಲಿ ಎಲ್ಲಿ ಹೋದರೂ ಜಯಿಸ್ಕೊಂಡು ಬರ್ತಾರೆ. ಎಲ್ಲಿ ಯಾವ ಒಂದು ರಾಜ್ಯದ ಕಡೆ ಯುದ್ಧಕ್ಕೆ ಹೋದ್ರೂ ಆತನಲ್ಲಿ ಜಯಿಸ್ಕೊಂಡು ಬರುವಂಥದ್ದು ಈತನದು ವಿಧಾನ. ಈಗ ಡೌಟ್ ಬಂದಿರ್ಬೋದು, ಕೈಗಳಿಲ್ಲ ಅಂತೀರಾ, ಶಾಪದಿಂದ ಹುಟ್ಟಿರೋದು ಅಂತೀರಾ, ಯುದ್ಧ ಯಾವ ರೀತಿ ಮಾಡ್ಕೊಂಡು ಬರ್ತಾರೆ ಅಂತ. ಸೊ ಈತನು ಇಲ್ಲಿ ಒಂದು ವರ ಪಡೆದಿದ್ದಾನಲ್ಲ, ದತ್ತಾತ್ರೇಯನ ಹತ್ರ ಅಷ್ಟು ಒಳ್ಳೆ ಭಕ್ತಿನ ವ್ಯಕ್ತಪಡಿಸ್ತಾ ಆತನ ಕೈಗಳು ಸಹಸ್ರ ಭುಜಗಳನ್ನ ಹೊಂದಿರ್ತಾರೆ. ಆತನ ಒಂದು ಇಷ್ಟಾರ್ಥಗಳನ್ನ ಈಡೇರಿಸ್ಕೊಳ್ಳೋಕ್ಕೆ ಸಹಸ್ರ ಭುಜಗಳು ಅಂದ್ರೆ 1000 ಭುಜಗಳು ಇರೋ ಒಂದು ವ್ಯಕ್ತಿ ಆಗಿರ್ತಾನೆ ಈ ಒಂದು ಕಾರ್ತವೀರ್ಯಾರ್ಜುನ. ಆ್ಯಕ್ಚುಲಿ ಆತನ ಹೆಸರು ಅರ್ಜುನ. ಕಾರ್ತವೀರ್ಯಾರ್ಜುನ ಬಂದು ಅವ್ರ ಮನತನ ಜೊತೆಗೆ ಈ ಇಷ್ಟು ಬಲಿಷ್ಠನಾಗಿ ಈ ಒಂದು ಪ್ರಯತ್ನ ಸತತವಾಗಿ ಮಾಡಿದಾರಲ್ಲ, ಅದಕ್ಕೆ ಆತನ ಹೆಸರು ಕಾರ್ತವೀರ್ಯಾರ್ಜುನಾಯ ಅಂತ ಬಂದಿದೆ, ಕಾರ್ತವೀರ್ಯಾರ್ಜುನ ಅಂತ. ನೀವು ಫುಲ್ ಸ್ಟೋರಿ ಬೇಕಿದ್ರೆ ನೀವು ನೋಡಬಹುದು. ಈಗ ಈ ಒಂದು ವ್ರತವನ್ನ ಮಾಡಿ, ಅಂದರೆ ದತ್ತಾತ್ರೇಯನ ಆರಾಧನೆ ಮಾಡಿ ಮಾಡಿ ಆತನು ಸಹಸ್ರ ಬಾಹುಗಳನ್ನ ಹೊಂದಿರ್ತಾನೆ, ಅಷ್ಟು ಬಲಿಷ್ಠನಾಗಿರ್ತಾನೆ, ಎಲ್ಲ ರಾಜ್ಯಗಳನ್ನ ಜಯಿಸ್ಕೊಂಡು ಬರ್ತಾನೆ, ಒಳ್ಳೆಯ ಒಂದು ಲೈಫ್ ಸ್ಟೈಲ್ನ ಹೊಂದಿರ್ತಾರೆ, ವಿಜಯಶಾಲಿಯಾಗಿ ದೃಢತ್ವವನ್ನು ಹೊಂದಿರೋರು ಇರ್ತಾರೆ ಎಲ್ಲದರಲ್ಲಿ. ಈ ಒಂದು ಈಗ ಈ ಕಾರ್ತವೀರ್ಯಾರ್ಜುನ ಈ ಒಂದು ಮಂತ್ರವನ್ನು ನಾವು ಪಠನೆ ಮಾಡೋದ್ರಿಂದ ನಮ್ಮ ಇಷ್ಟಾರ್ಥಗಳು ಅದು ಏನೇ ಆಗಿರಲಿ ನಮಗೆ ಸಿಗ್ತದೆ. ಅದು ಬಂದ್ಬಿಟ್ಟು ನೀವು 108 ಬಾರಿ ಹೇಳ್ಕೊಬೇಕು ಈ ಮಂತ್ರವನ್ನು, ಪ್ರತಿದಿನ ಹೇಳ್ಕೊಬೇಕು ಅಥವಾ ಬರೀಬಹುದು ನೀವು. ಬೇಕಾದರೆ ಆತನ ಒಂದು ಫೋಟೋ ತೆಗೆದು ಮನೆಯಲ್ಲಿಟ್ಟು ಬೇಕಾದ್ರೂ ಪೂಜೆ ಮಾಡಬಹುದು, ತೊಂದರೆ ಇಲ್ಲ. ಯಾಕಂದರೆ ಆತನು ವಿಜಯಶಾಲಿ, ನಾವು ಏನೇ ಒಂದು ಕೆಲಸ ಮಾಡೋದ್ರಲ್ಲಿ ಸಕ್ಸಸ್ ಕಾಣ್ತೀನಿ ಅಂತ ಆತನ ಮೇಲೆ ನಂಬಿ ದೃಢತ್ವ ಹೊಂದಿ ಕೈಗಳೇ ಇಲ್ದಿರೋನು ಕೈಗಳು ಪಡೆದಿದ್ದಾರೆ ಅಂದರೆ ನಮ್ಮ ಹತ್ರ ಇಲ್ದಿರೋ ವಸ್ತು ಅಂದರೆ ಕಳ್ಕೊಂಡಿರೋ ವಸ್ತು ನಮ್ಗದು ಬೇಕು, ಅವಶ್ಯಕತೆ ಇದೆ, ಆದರೆ ಅದು ನಮ್ಮ ಹತ್ರ ಈಗ ಸದ್ಯಕ್ಕೆ ಅದು ಬಂದಿಲ್ಲ. ಸೊ ಅಂಥದನ್ನು ನಾವು ಪಡಿಬೇಕು, ಹಿಂಪಡಿಬೇಕು. ಇಂಥದಕ್ಕೆ ಈ ಒಂದು ಮಂತ್ರವನ್ನು ನೀವು ಯೂಸ್ ಮಾಡಬಹುದು. ಅದು ಒಳ್ಳೆಯ ಒಂದು ಕಾರ್ಯಕ್ಕೆ ಮಾತ್ರ. ಓಂ ಸುಮಂತೋ ಸುಮಂತೋ ಓಂ ಕಾರ್ತವೀರ್ಯಾರ್ಜುನಾಯ ನಮಃ, ಇಷ್ಟೇ. ಓಂ ಸುಮಂತೋ ಸುಮಂತೋ ಓಂ ಕಾರ್ತವೀರ್ಯಾರ್ಜುನಾಯ ನಮಃ. ಈ ಮಂತ್ರವನ್ನು 108 ಬಾರಿ ನೀವು ಹೇಳ್ಕೊಬೇಕು, ಅಥವಾ ಒಂದು ಬುಕ್ಕಲ್ಲಿ ಬೇಕಿದ್ರೂ ಬರೀಬಹುದು. ಪ್ರತಿನಿತ್ಯ ಪಠನೆ ಮಾಡೋದ್ರಿಂದ, ಅಥವಾ ನೀವು ಆ ಸ್ತೋತ್ರವನ್ನು ಬೇಕಾದರೂ ಹೇಳ್ಕೊಬೋದು. ಈ ಒಂದು ಚಿಕ್ಕ ಮಂತ್ರ ನಾನು ಇಲ್ಲಿ ಹೇಳ್ಕೊಟ್ಟಿದ್ದೀನಿ, ಯಾಕಂದರೆ ನಮಗೆಲ್ಲ ಈಸಿ ಬೇಕು, ರಿಸಲ್ಟು ಈಸಿಯಾಗಿ ಪಡೆಯೋಕ್ಕೆ ಶಾರ್ಟ್ಕಟ್ ಆಗಿ ಹೇಳ್ತಾ ಇರೋದು ನಾವು. ನೀವು ಬೇಕಾದರೆ ಆ ಸ್ತೋತ್ರವನ್ನು ನಾನು ಪಠನೆ ಮಾಡ್ತೀನಿ ಮೇಡಮ್, ನಂಗೆ ಟೈಮ್ ಇದೆ ಅಂದರೆ ನೀವು ಡೈಲಿ ಅದನ್ನ ಒಂದು ಫೋಟೋ ಇಟ್ಬಿಟ್ಟು ಆ ಸ್ತೋತ್ರವನ್ನು ಬೇಕಾದರೂ ಹೇಳ್ಕೊಬೋದು. ನಿಮ್ಮ ಒಂದು ಸಂಕಲ್ಪವನ್ನು ಆತನ ಕಡೆ ವ್ಯಕ್ತಪಡಿಸ್ಬಿಟ್ಟು, ನನಗೆ ಈ ಥರ ಒಂದು ಪ್ರಾಬ್ಲಮ್ ಇದೆ, ಇದರಿಂದ ಹೊರಗೆ ಬರಬೇಕು, ಅಥವಾ ನನ್ನ ವಾಹನ ಬೇಕು, ನನ್ನ ಮನೆ ಬೇಕು, ನನ್ನ ವಸ್ತು ಕಳ್ಕೊಂಡಿದ್ದೀನಿ, ಅದು ನನ್ನ ಮುಂದ್ಗಡೆ ಬರಬೇಕು, ಇಂಥವ್ರ ಹತ್ರ ನನ್ನ ಒಂದು ಪ್ರಾಪರ್ಟಿ ಲಿಟಿಗೇಷನಲ್ಲಿದೆ, ಅದು ಬಿಡುಗಡೆ ಆಗಬೇಕು, what ever it is, ನಿಮ್ಮ ವಿಶ್ ಏನೇ ಇದ್ದರೂ ಈ ಒಂದು ಮಂತ್ರವನ್ನು 108 ಬಾರಿ ಹೇಳ್ಕೊಳ್ಳಿ. ಬಿಲೀವ್ ಮಾಡಬೇಕಷ್ಟೇ. ನಮ್ಮ ಒಂದು ಇಚ್ಛೆ ಏನಿದೆ ಅದು ಈಡೇರ್ತಿದೆ ಈ ದೇವರಿಂದ ಮುಖಾಂತರ. ನೀವು ದೇವ್ರ ನಂಬೋದಾದರೆ ದೇವ್ರ ಮುಖಾಂತರ, ಇಲ್ಲ ಅಫಿರ್ಮೇಷನ್ ಮಾಡೋರಾದರೆ ಪಾಸಿಟಿವ್ ವೈಬ್ಸಲ್ಲಿ ಅದು ರಿಸೀವ್ ಮಾಡ್ಕೊಂಡಿರೋ ಥರ ನೀವು ವಿಜುವಲೈಸೇಷನ್ ಮಾಡಿಕೊಂಡು ಅಫಿರ್ಮೇಷನ್ ಬೇಕಿದ್ದರೂ ಮಾಡಬಹುದು. ಈ ಒಂದು ಮಂತ್ರ ತುಂಬ ರಿಸಲ್ಟ್ ಕೊಡುತ್ತೆ, ನೀವು ಫಾಲೋ ಮಾಡಿ ನೋಡಿ. Thank you, thank you for watching.